Hi friends, welcome back to Rangu channel. ಇವತ್ತಿನ ವ್ಲಾಗು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗಿದ್ದೆ. ನಾವು ಗೌರಿ ಗಣೇಶ ಅಮ್ಮನ ಮನೇಲೆ ಕೂರಿಸೋದು. ನನ್ನ ತಮ್ಮ ಮತ್ತು ನನ್ನ ಮಗ, ನನ್ನ ಅಳಿಯ ಹೋಗ್ಬಿಟ್ಟು ಗೌರಿ ಗಣೇಶನ ಸೆಲೆಕ್ಟ್ ಮಾಡಿ ತಂದಿದ್ರು. ನಾವು ಯಾವತ್ತೂ ಗೌರಿ ಹಬ್ಬದ ದಿನವೇ ಗಣೇಶ ಗೌರಿನ ತಂದುಬಿಡೋದು. ಅವತ್ತು ತಂದಿಟ್ಬಿಟ್ರೆ ಬೆಳಿಗ್ಗೆನೇ ಪೂಜೆ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಇವತ್ತೊಂದು ಈ ಸರಿ ಅಂತೂ ಗೌರಿ ತುಂಬ ಕ್ಯೂಟಾಗಿತ್ತು. ಅಂದರೆ ನನಗೆ ಸಿಕ್ಕಾಪಟ್ಟೆ ಚಿಕ್ಕ ಗೌರಿ ಇಷ್ಟ ಆಗ್ತಾ ಇರಲಿಲ್ಲ. ಪುಟಾಣಿ ತಂದುಬಿಡ್ತಾಯಿದ್ರು, ಮುಖನೂ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ಅವಾಗ ನಮ್ಮಪ್ಪ. ಈಗ ನನ್ನ ತಮ್ಮ ತರೋದ್ರಿಂದ ಚೆನ್ನಾಗಿ ತರ್ತಾನೆ, ದೊಡ್ಡದು ತರ್ತಾನೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಗೌರಿ ಗಣೇಶ ಮನೆಗೆ ಬಂದಾಗ ಅವರಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಬೇಕು. ಅದಕ್ಕೆ ನಾನು ಅಮ್ಮ ಸೇರಿ ಇಬ್ಬರು ಆರತಿ ಮಾಡ್ತಾಯಿದ್ದೀವಿ ಗಣೇಶನಿಗೆ. ಆರತಿ ಮಾಡಿ ನೀಟಾಗಿ ಒಳಗಡೆ ಕರ್ಕೊಳ್ಳೋದು. ಪುಟಾಣಿ ಗಣೇಶನೇ ತರೋದು. ಸುಮಾರು ಮೂವತ್ತು ವರ್ಷದಿಂದನೂ ನಾವು ಗಣೇಶನ ಕೂರಿಸ್ತಾ ಇದ್ದೀವಿ. ಸೈಜಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಇದಕ್ಕಿಂತ ಚಿಕ್ಕ ಸೈಜ್ ಕೂರಿಸ್ತಾ ಇದ್ವಿ, ಈಗ ಸ್ವಲ್ಪ ದೊಡ್ಡದಾಗಿದೆ. ಇದಕ್ಕಿಂತ ದೊಡ್ಡದು ತರದ ತರಲ್ಲ, ಇಷ್ಟೇ ದೊಡ್ಡದು ತರೋದು, ಇದಕ್ಕಿಂತ ದೊಡ್ಡದು ತರಲ್ಲ. ಗಣೇಶ ಎಷ್ಟು ತುಂಬ ಹೈಟ್ ತಂದುಬಿಟ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಗಣೇಶ ಅಂದ್ಬಿಟ್ಟು ಏನು ಮಾಡಿದ್ವಿ ಅಂದರೆ ಸ್ವಲ್ಪ ಮೀಡಿಯಮ್ ಸೈಜೇ ತರೋದು, ಸ್ವಲ್ಪ ಚಿಕ್ಕದೇ ಅಂದ್ಕೊಳ್ಳಿ, ಆ ಸೈಜೇ ತರೋದು ನಾವು. ಗಣೇಶ ಗೌರಿನ ಆರತಿ ಮಾಡಿ ಕರ್ಕೊತಾ ಇದ್ದೀವಿ. ಮಕ್ಳಿಗಂತೂ ತುಂಬ ಖುಷಿ ಇಬ್ರಿಗೂ. ಯಾಕಂದರೆ ಗೌರಿ ಗಣೇಶ ಅವ್ರ ಕೈಲೇ ಸ್ವಲ್ಪ ದೊಡ್ಡವರಾಗಿದ್ದಾರಲ್ಲ, ಅವ್ರ ಕೈಲೇ ಕೊಟ್ಟು ತರಿಸೋದ್ರಿಂದ ಕರ್ ಅಂದರೆ ಗೌರಿ ಗಣೇಶ ಸೆಲೆಕ್ಟ್ ಮಾಡೋಕ್ಕೂ ಅವ್ರನ್ನೇ ಕರ್ಕೊಂಡು ಹೋಗೋದ್ರಿಂದ ಅವರಿಗೆ ತುಂಬಾ ಖುಷಿ. ಆರತಿ ಎಲ್ಲ ಮಾಡಾಯಿತು. ಅದಾದಮೇಲೆ ನಮ್ಮಮ್ಮ ಇಬ್ಬರು ಕಾಲು ತೊಳೆದ್ರು. ಇಬ್ಬರು ಕಾಲು ತೊಳೆದ್ಬಿಟ್ಟು ಒಳಗಡೆ ಕರ್ಕೊಂಡು ಬಂದರು ಗೌರಿ ಗಣೇಶನ. ಗೌರಿ ಗಣೇಶ ಒಳಗಡೆ ಬರ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ, ಅದು ಏನೋ ಒಂಥರ ಖುಷಿ, ಏನೋ ಒಂಥರ ಇದು. ಗಣೇಶ ಹಬ್ಬ ಅಂದರೆ ಫುಲ್ಲು ಮಕ್ಕಳು ಹಬ್ಬನೇ ಅಂತ ಹೇಳ್ಬೋದು. ಗೌರಿ ಹಬ್ಬ ಅಂದರೆ ನಮ್ಗಳಿಗೆ ಅಂತ ಹೇಳ್ಬೋದು. ಏನೇ ಆದ್ರೂ ಚಿಕ್ಕ ಮಕ್ಳದ್ದೇನೆ ಗೌರಿ ಅಂದ್ರೂ ಹೆಣ್ಮಕ್ಳು, ಗಣೇಶ ಅಂದ್ರೂ ಹೆಣ್ಮಕ್ಳು. ಈಗಂತೂ ಗೌರಿ ಗಣೇಶ ಹಬ್ಬ ಅಂದರೆ ಮಕ್ಕಳದೇ ಜಾಸ್ತಿ. ಪುಟ್ಟ ಗಣಪತಿ ಆದರೂ ಸರಿ ತಂದು ಮನೆಯಲ್ಲಿಡಬೇಕು ಅನ್ನೋ ಖುಷಿ ಇರುತ್ತೆ. ರೋಡಲ್ಲಿ ಕೂರಿಸ್ತಾರೆ. ಈ ತಿಂಗಳೆಲ್ಲ ಗಣಪತಿ ಹಬ್ಬ ಫುಲ್ ಜೋರಾಗೇ ನಡೆಯುತ್ತೆ. ಎಲ್ಲ ಏರಿಯಾಗಳಲ್ಲೂ ಎಲ್ಲರೂ ಗಣಪತಿ ಕೂರಿಸೇ ಕೂರಿಸ್ತಾರೆ. ನಾವು ಹೇಳ್ದಂಗೆ ಮೂವತ್ತು ವರ್ಷದಿಂದ ಕೂರಿಸ್ತಾ ಇದ್ದೀವಿ. ಗಣಪತಿ ಗೌರಮ್ಮನ ತಂದು ದೇವ್ರ ಮನೆಯಲ್ಲಿ ನೀಟಾಗಿ ಇಟ್ಬಿಟ್ವಿ. ಯಾಕಂದರೆ ನಾವಿಷ್ಟೇ ಇರೋದು, ಗೌ ಗಣೇಶ ಹಬ್ಬದ ದಿನವೇ ಗೌರಿ ಕೂಡ ಕೂರಿಸೋದು. ಕೆಲವರು ಮಾತ್ರ ಗೌರಿ ಹಬ್ಬದ ದಿನ ಗೌರಿ ಕೂರಿಸ್ತಾರೆ, ಗಣೇಶ ಹಬ್ಬದ ದಿನ ಗಣೇಶನ ಕೂರಿಸ್ತಾರೆ. ಬಟ್ ನಾವು ನಡ್ಸ್ಕೊಂಡು ಬಂದಿರೋದು ಗೌರಿ ಗಣೇಶ ಎರಡೂ ಗಣೇಶ ಹಬ್ಬದ ದಿನವೇ ಕೂರಿಸೋದು. ಅದಕ್ಕೋಸ್ಕರ ತಂದುಬಿಟ್ಟು ನೀಟಾಗಿ ಈ ರೀತಿ ಒಂದು ವೈಟ್ ಬಟ್ಟೆಯಿಂದ ಮುಚ್ಚಿಟ್ಬಿಟ್ಟಿರ್ತೀವಿ. ಅಂದರೆ ದೃಷ್ಟಿ ಆಗುತ್ತೆ ನೋಡ್ತಾನೇ ಇದ್ದರೆ ಅಂತ.
ಅದಾದಮೇಲೆ ನಮ್ಮ ನಮ್ಮಮ್ಮ ಗರಿಕೆಯಲ್ಲಿ ದೇವರಿಗೆ ಹಾರ ಮಾಡ್ತಾಯಿದ್ದಾರೆ. ಯಾಕಂದರೆ ಗಣೇಶನಿಗೆ ಗರಿಕೆ ಪ್ರಿಯವಾದದ್ದು ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ಗರಿಕೆ ಹಾರ ಮಾಡ್ತಾಯಿದ್ದಾರೆ. ಕ ದೇವರಿಗೆ ಹಾಕೋಕ್ಕೆ ಅಂತ ಗರಿಕೆ ತಂದುಬಿಟ್ಟು ನೀಟಾಗಿ ಕಟ್ತಾ ಇದ್ದಾರೆ ಅದನ್ನು. ಗಣಪತಿಗೆ ನೀವು ಎಷ್ಟು ಗರಿಕೆ ಹಾಕ್ತಿರೋ ಅಷ್ಟು ಒಳ್ಳೆಯದು ಗಣಪತಿ ಹಬ್ಬದಲ್ಲಿ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಗರಿಕೆ ಹಾರ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮಮ್ಮಂದೇ ಈ ಸರಿ ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಕೆಲಸ ಆಗಿದ್ದರಿಂದ ಅಮ್ಮಂಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಡೋಣ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ಹೋಗಿದ್ದೆ. ಒಬ್ಬಟ್ಟೆಲ್ಲ ತಟ್ಕೊಡ್ತಾ ಇದ್ದೆ. ನಮ್ಮಮ್ಮನೇ ಮೋದಕ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ನಾನು ಮೋದಕನೂ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲಿಂದ ಹೋಗೋದೇ ಲೇಟಾಗಿತ್ತು. ಸೊ ಒಬ್ಬಟ್ಟು ಮಾತ್ರ ಬ್ಯಾಲೆನ್ಸ್ ಇಟ್ಟಿದ್ರು, ಮೋದಕ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು ನನಗೂ ಸೇರಿಸಿ. ಅದೆಲ್ಲ ಆಯಿತು. ಒಬ್ಬಟ್ಟೆಲ್ಲ ರೆಡಿ ಮಾಡಾದಮೇಲೆ ಗೌರಿಗೆ ನಾವು ಬ್ಲೌಸ್ ಪೀಸ್ ಇರ್ತೀವಲ್ಲ, ಅದನ್ನು ನೀಟಾಗಿ ಅವನು ಸೀರೆ ಥರ ಉಡ್ಸ್ತಾನೆ ನನ್ನ ತಮ್ಮ. ಅದಕ್ಕೆಲ್ಲ ರೆಡಿ ಮಾಡಿಕೊಟ್ಟೆ. ಅವನು ನೀಟಾಗಿ ಗೌರಿಗೆ ನೀಟಾಗಿ ಸ್ಯಾರಿ ಥರ ಅದನ್ನು ನೀಟಾಗಿ ಉಡ್ಸ್ತಾನೆ. ಗೌರಿ ಇಷ್ಟು ದೊಡ್ಡದಾಗಿರೋದ್ರಿಂದ ಅದನ್ನು ಉಡ್ಸೋಕ್ಕೂ ಚೆನ್ನಾಗಿರುತ್ತೆ. ಸೊ ಮನೆಗೆ ಹೊರಡೋ ಟೈಮ್ ಆಯಿತು. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಇವತ್ತನೇ ನಮ್ಮಮ್ಮ ನನಗೆ ಅರ್ಶಿನ ಕುಂಕುಮ ಮತ್ತು ಸ್ಯಾರಿ ತಂದಿದ್ದರು, ಅದನ್ನು ಕೊಟ್ಟರು. ಸ್ಯಾರಿ ಚೆನ್ನಾಗಿದೆ, ಇನ್ನೂ ನಾನು ಉಟ್ಟು ನೋಡಿಲ್ಲ, ಚೆನ್ನಾಗಿದೆ ಸ್ಯಾರಿ. ಅದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅನಿಸುತ್ತೆ ಅದು ಸ್ಯಾರಿ. ಸ್ಯಾರಿ ತಂದಿದ್ದರು. ನಾನು ದುಡ್ಡು ತೊಗೊಳಲ್ಲ ಜಾಸ್ತಿ ಅಂದ್ಬಿಟ್ಟು ಸ್ಯಾರಿ ತಂದುಬಿಟ್ಟಿದ್ರು. ಅವತ್ತೇ ಅರ್ಶಿನ ಕುಂಕುಮ ಬಾಗಿನ ಎಲ್ಲ ಕೊಟ್ಬಿಟ್ರು ನನಗೆ, ಗೌರಿ ಹಬ್ಬ ಒಳ್ಳೆ ದಿನ ಅಂದ್ಬಿಟ್ಟು. ಗಣಪತಿ ಹಬ್ಬದಲ್ಲಿ ಮಾಮೂಲಿ ಕುಂಕುಮ ತೊಗೊತೀನಿ. ಎಲ್ಲ ತೊಗೊಂಡೆ. ಬ್ಯಾಂಗಲ್ಸ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಗ್ರೀನ್ ಕಲರು ಬ್ಯಾಂಗಲ್ಸು ಸ್ವಲ್ಪ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಅದಾದಮೇಲೆ ನನ್ನ ನಾದಿನಿ ಸ್ಯಾರಿ ಬಿಚ್ಚಿ ನೋಡೋಕೆ ಚೆನ್ನಾಗಿದೆ ಅಂತ, ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಪಿಸ್ತಾ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ನು. ಆ್ಯಕ್ಚುಲಿ ಇದು party wear sari, thousand two hundred rupees ಇದು. ತುಂಬ ಚೆನ್ನಾಗಿತ್ತು, ನನಗೆ ಆ್ಯಕ್ಚುಲಿ ಇಷ್ಟ ಆಯ್ತಿದು. ನೈಟು ರಿಸೆಪ್ಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ. ಜಾಸ್ತಿ ಓವರ್ ವರ್ಕು ಇರಲಿಲ್ಲ, ಹಂಗಂತ ಸಿಂಪಲಾಗೂ ಇರಲಿಲ್ಲ. ಬಾರ್ಡ್ರಿಗೆ ಒಂದು ವೈಟ್ ಸ್ಟೋನದ್ದು ಇದು ಕೊಟ್ಟಿದ್ದರು. ಬ್ಲೌಸಿಗೆ ಬಂದು ಪಿಸ್ತಾ ಗ್ರೀನೇ ಬ್ಲೌಸ್ ಕಲರು. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ನೋಡಬೇಕು. ಅದಾದಮೇಲೆ ಮನೆಗೆ ಬಂದು ಇದು ಗಣೇಶ ಹಬ್ಬದ ದಿನದ್ದು. ನಾನು ಮನೆಯಲ್ಲಿ ರಂಗೋಲಿ ಬಿಟ್ಟು ನಾನು ಪುಟ್ಟ ಗಣಪತಿಗೆ ಪೂಜೆ ಮಾಡಿ ಅಲ್ಲಿಂದ ಮಮ್ಮಿ ಮನೆಗೆ ಹೊರಟಿದ್ದು. ಮಮ್ಮಿ ಮನೆಗೆ ಹೊರಟ್ವಿ. ಮನ್ ಮಮ್ಮಿ ಮನೆಯಲ್ಲಿ ನೀಟಾಗಿ ಅವಳು ಕೂಡ ರಂಗೋಲಿ ಹಾಕಿದ್ಲು, ನನ್ನ ನಾದಿನಿ ಕೂಡ ರಂಗೋಲಿ ಎಲ್ಲ ನೋಡಿಕೊಂಡು ಹೊರಟ್ವಿ. ಕರೆಕ್ಟಾಗಿ ಪೂಜೆ ಆಗ್ತಾಯಿತ್ತು. ಮಮ್ಮಿ ನೀಟಾಗಿ ಪೂಜೆ ಮಾಡ್ತಾಯಿದ್ರು, ನನ್ನ ಅಳಿಯನು ಮಮ್ಮಿನೂ ಪೂಜೆ ಮಾಡ್ತಾಯಿದ್ರು. ಅಷ್ಟೊತ್ತರ ಎಲ್ಲ ಓದಿ ಕರೆಕ್ಟ್ ಟೈಮ್ಗೆ ನಾವು ಕೂಡ ಹೋಗ್ಬಿಟ್ಟು ಪೂಜೆಯಲ್ಲಿ ಕುತ್ಕೊಂಡ್ವಿ. ಪೂಜೆ ಚೆನ್ನಾಗೇ ಆಯಿತು. ಈ ಸರಿ ನನ್ನ ಅಳಿಯ ಪೂಜೆ ಮಾಡ್ತಾ ಇರೋದೇ ವಿಶೇಷ. ಅವನಷ್ಟು ಸಮಾಧಾನವಾಗಿ ಕೂರಲ್ಲ ಪೂಜೆಗೆ. ಈ ಸರಿ ಸಮಾಧಾನವಾಗಿ ಕೂತು ನಮ್ಮ ಮಮ್ಮಿ ಜೊತೆ ಪೂಜೆ ಮಾಡ್ತಾ ಇದ್ದಾನೆ. ಗಣಪತಿ ಗೌರಮ್ಮ ಅಂತೂ ಅಲಂಕಾರ ಆದಮೇಲೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ರು. ಅದ್ರ ಜೊತೆಗೆ ನಮ್ಮಪ್ಪ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಹೊಸ ಬಟ್ಟೆ ಹಾಕ್ಕೊಂಡು.
ಸೆಟ್ ಮಾಡ್ಬೇಡ.
ಈ ರೀತಿ ಎಲ್ಲ ಮಹಾಮಂಗಳಾರತಿ ಮಾಡಿ ಪೂಜೆ ಎಲ್ಲ ಮಾಡಾದಮೇಲೆ ನಾವು ಚೌತಿ ದಿನ ಇದಕ್ಕೆ ನಾಗರಿಗೆ ತನಿ ಎರಿತೀವಿ. ಇದು ಈಗಿಂದಲ್ಲ, ನಮ್ಮಪ್ಪವರ ಅಜ್ಜಿ ತಾತನ ಕಾಲದಿಂದಲೂ ಇದು ನಡ್ಕೊಂಬಂದಿದೆ. ಅದನ್ನೇ ಈಗಲೂ ಕೂಡ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾಗರಿಗೆ ತನಿ ಎರೆಯೋದು ಆಲ್ಮೋಸ್ಟ್ ಆಲ್ ಗಣೇಶ ಹಬ್ಬದಲ್ಲಿ ಎಲ್ಲರೂ ನಾಗರಿಗೆ ತನಿ ಎರೆದೇ ಎರಿತಾರೆ. ಸೊ ನಾವು ಕೂಡ ತನಿ ಎರಿಯೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಮಾಡ್ಕೊಂಡಿದ್ವ ಅಂತ ಅದನ್ನೇ ಚೆಕ್ ಮಾಡ್ತಾ ಇದ್ವಿ, ಕೇಳ್ತಾ ಇದ್ವಿ. ಯಾಕಂದರೆ ತನಿ ಎರಿಯೋಕ್ಕೆ ಎಲ್ಲ ಕೂಡ ರೆಡಿ ಇರಬೇಕು. ಒಂದು ಮರ್ತೋದ್ರೂ ತಿರ್ಗಾ ದೇವಸ್ಥಾನ ಅಲ್ವಾ, ಅಲ್ಲಿಂದ ವಾಪಸ್ ಬರಬೇಕಾಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಹೊರಟಾದ್ಮೇಲೆ ಹಾಲು ಮತ್ತು ಬಾಳೆ ಎಲೆ ತೊಗೊಂಡಿರಲಿಲ್ಲ, ಅದನ್ನು ತೊಗೊಳಕ್ಕೆ ಅಂಗಡಿ ಹತ್ರ ನಿಲ್ಲಿಸಿ ಹಾಲು ತೊಗೊತಾ ಇದ್ದ ನನ್ನ ಮಗ. ಹಾಲೆಲ್ಲ ತೊಗೊಂಡು ಬಾಳೆ ಎಲ್ಲ ಎಲೆ ಎಲ್ಲ ತೊಗೊಂಡು ದೇವಸ್ಥಾನಕ್ಕೆ ಬಂದ್ವಿ. ಮನೆ ಹತ್ರ ಶಿವನ ದೇವಸ್ಥಾನ ಇದೆ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ. ಒಂದು ಇವತ್ತು ಗಣಪತಿ ಹಬ್ಬ ಆಗಿರೋದ್ರಿಂದ ಶಿವ, ಗಣಪತಿ, ಚಾಮುಂಡೇಶ್ವರಿ ಎಲ್ಲ ಇರ್ತಾರೆ. ಸೊ ಫುಲ್ ಫ್ಯಾಮಿಲಿಗೆ ನಮಸ್ಕಾರ ಆಗುತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲೋದ್ರೆ ಈ ಸರಿ ಅಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ಅಂದರೆ ಒಂದು ಮೂರ್ನಾಲ್ಕು ಜನ ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು. ವೆಯ್ಟ್ ಮಾಡಿ ಅದಾದಮೇಲೆ ನಾವು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ತನಿ ಎರಿಯೋಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ತನಿ ಎರಿತಾರೆ. ಇಲ್ಲಿ ನಾವು ಬಾಳೆ ಎಲೆ ಇಟ್ಟು ಅದಕ್ಕೆ ಹಣ್ಣುಗಳಿಟ್ಟು ಚೇಪೆಕಾಯಿ, ಆ್ಯಪಲ್ಲು, ದಾಳಿಂಬೆ ಎಲ್ಲ ಥರ ಹಣ್ಣಿಡ್ತೀವಿ. ಬಟ್ ಚೇಪೆಕಾಯಿ ಇರಲೇಬೇಕು. ಅದೆಲ್ಲ ಇಟ್ಟು ಬಾಳೆಹಣ್ಣೆಲ್ಲ ಇಟ್ಟು ಮತ್ತು ನಮ್ಮ ಮಮ್ಮಿ ತೊಂಬಿಟ್ಟು ಮಾಡ್ತಾರೆ ಎಳ್ಳುದು ಮತ್ತು ಅಕ್ಕಿದು, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ದಾರ ಸುತ್ತುತ್ತೀವಿ. ದಾರ ಸುತ್ತ ಆದಮೇಲೆ ಹಾಲು ಹಾಕೋದು, ಪೂಜೆ ಮಾಡಿ ಹಾಲು ಹಾಕ್ತೀವಿ. ಇದೆಲ್ಲ ಹಾಕಿದ್ಮೇಲೆ ನಾವೇನು ದಾರ ಸುತ್ತಿರ್ತೀವೋ ಆ ದಾರ ತೊಗೊಂಡು ಬಂದು ಆ ದಾರ ತೊಗೊಂಡು ಬಂದು ಮತ್ತು ಪೂಜೆ ಮಾಡಿರ್ತೀವಲ್ಲ ಆ ಹೂನ ತಂದು ಆ ದಾರಕ್ಕೆ ಕಟ್ಟಿ ಕಟ್ಕೊಳ್ಳುವಂಥದ್ದು. ಇಷ್ಟು ತರಿ ತನಿ ಎರಿಯೋದು ತುಂಬ ವರ್ಷದಿಂದನೂ ಹಳೆ ಕಾಲದಿಂದನೂ ನಮ್ಮ ಪೂರ್ವಜರು ಏನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನೇ ನಾವು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲೆಲ್ಲ ಒಂದು ಅರ್ಥ ಇರುತ್ತೆ. ಸೊ ಅದನ್ನು ನಾವು ಬಿಡಬಾರ್ದು, ಅದನ್ನು ಮಾಡ್ತಾ ಇದ್ದೀವಿ ನಾವು. ನಮ್ಮ ಅಪ್ಪನೂ ಮಾಡ್ತಾಯಿದ್ರು, ಈಗ ನನ್ನ ತಮ್ಮನೂ ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಕೂಡ ಎಲ್ಲ ಪೂಜೆ ಮಾಡಿ ಹೀಗೆ ನಾಗರಿಗೆಲ್ಲ ತನಿ ಎರೆದ್ವಿ. ಅದೆಲ್ಲ ಆದಮೇಲೆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡ್ವಿ. ಇವತ್ತು ಶಿವಂಗೆ ಗಣಪತಿಗೆ ಎಲ್ಲ ಅಲಂಕಾರ ಚೆನ್ನಾಗೇ ಮಾಡಿದರು. ಗಣಪತಿಗಂತೂ ತುಂಬ ಮುದ್ದಾಗಿ ಅಲಂಕಾರ ಮಾಡಿದರು. ನಮಸ್ಕಾರ ಎಲ್ಲ ಹಾಕ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಪೂಜೆ ಎಲ್ಲ ಆಯಿತು, ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಈಗ ಅಡುಗೆ ಕೆಲಸ, ನನ್ನ ನಾದಿನಿ ಅಡುಗೆ ಮಾಡ್ತಾಯಿದ್ಲು. ಸೊ ಅವಳಿಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ವಿ. ನಮ್ಮದೇನು ಜಾಸ್ತಿ ಇಲ್ಲ, ಬರೀ ಹೆಚ್ಚಿಕೊಡೋದಷ್ಟೇ ಅವಳು ಮಾಡ್ಕೊಂಡ್ಲು. ಸೊ ಕಡುಬು ರೆಡಿ ಆಗಿತ್ತು, ಸಾಂಬಾರು ರೆಡಿ ಆಗಿತ್ತು, ಎಲ್ಲ ರೆಡಿ ಆಗಿತ್ತು. ಅಷ್ಟರಲ್ಲಿ ನನ್ನ ತಮ್ಮ ತೀರ್ಥ ಕೊಡ್ತಾಯಿದ್ದ, ನಾವೆಲ್ಲ ತೀರ್ಥ ತೊಗೊಂಡ್ವಿ. ಅದಾದಮೇಲೆ ದಾರ ಹೂ ತಂದಿದ್ವಲ್ಲ ಅದನ್ನೆಲ್ಲ ಕಟ್ತಾ ಇದ್ದ, ಅದನ್ನೆಲ್ಲ ಕಟ್ಸ್ಕೊತಾ ಇದ್ವಿ. ಆ್ಯಕ್ಚುಲಿ ತನಿ ಎರೆದ್ಮೇಲೆ ಗೌರಿ ಗಣೇಶ ಹಬ್ಬದಲ್ಲಿ ಇದು ಮೇಯ್ನು, ಅಂದರೆ ಆ ದಾರದಲ್ಲಿ ಹೂ ಕಟ್ಕೊಳ್ಳೋದು ಅದು ಮೇಯ್ನು. ಅದನ್ನು ಮರಿಬಾರ್ದು ಅಂದ್ಬಿಟ್ಟು ಫಸ್ಟು ಹೂ ಕಟ್ಕೊತಾ ಇದ್ವಿ ಎಲ್ಲರೂ. ಎಲ್ಲರಿಗೂ ಕಟ್ತಾ, ನಮ್ಮ ಅಮ್ಮಂಗೆ, ನಮ್ಮ ಅಪ್ಪಂಗೆ, ನನ್ನ ತಮ್ಮಂಗೆ, ನನ್ನ ತಮ್ಮನೂ ಕಟ್ಕೊಂಡ, ನಮಗೆ ಕಟ್ದ, ಎಲ್ಲರಿಗೂ ಈ ರೀತಿ ದಾರ ಎಲ್ಲ ಕಟ್ಟಾಯಿತು. ಆಮೇಲೆ ಅಡುಗೆ ಮಾಡಿದ್ವಿ. ಈ ಸರಿ ಅಡುಗೆ ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅಡುಗೆಗೆಲ್ಲ ರೆಡಿ ಮಾಡಿಕೊಟ್ಟಾದ್ಮೇಲೆ ಪೂರಿ ಮಾಡ್ತಾಯಿದ್ವಿ. ಈ ಸರಿ ಅಂತೂ ಪೂರಿ ಸ್ವಲ್ಪ ಡಿಫ್ರೆಂಟಾಗೇ ಮಾಡಿದ್ವಿ ಅಂತ ಹೇಳ್ಬೋದು. ಪೂರಿ ಎಲ್ಲರೂ ಹೊಟ್ಟೆ ಹಶ್ವು ಅಂತ ಇದ್ರು ಅಂದ್ಬಿಟ್ಟು ಪೂರಿ ಒಂದೊಂದೇ ಒತ್ತಿದ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಏನು ಮಾಡಿದ್ವಿ, ಈ ರೀತಿ ಚಪಾತಿ ಥರ ಒತ್ಬಿಟ್ಟು ನೀಟಾಗಿ ನಾಲ್ಕು ಭಾಗ ಮಾಡಿ ಕಟ್ ಮಾಡಿಬಿಟ್ವಿ. ಶೇಪ್ ಕೂಡ ಡಿಫ್ರೆಂಟಾಗಿ ಬರ್ತಾಯಿತ್ತು, ನೋಡೋಕ್ಕೂ ಡಿಫ್ರೆಂಟಾಗಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಅದು ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿ ಶೇಪ್ ಎಲ್ಲ ಚೇಂಜ್ ಇತ್ತು. ಸೊ ಇಷ್ಟಪಟ್ಟು ತಿಂದರು. ಎಲ್ಲರೂ ಊಟ ಮಾಡಿದ್ವಿ. ಊಟದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಬ್ಯುಸಿ ಆಗಿಬಿಟ್ವಿ, ಸ್ವಲ್ಪ ಮರ್ತೋಯ್ತು ನಮಗೂ ಕೂಡ. ಸೊ ವೀಡಿಯೋ ಅದನ್ನು ಅಡುಗೆ ಏನೇನು ಮಾಡಿದ್ವಿ ಅಂತ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕಡುಬೆಲ್ಲ ಮಾಡಿದ್ವಿ. ಕಡುಬು, ಮೋದಕ, ಒಬ್ಬಟ್ಟು, ಅನ್ನ, ಸಾರು, ಚಿತ್ರಾನ್ನ, ಕೂಟು, ಪೂರಿ, ಪಕೋಡ, ಮತ್ತು ಕೋಸಂಬರಿ ಐಟಮ್ ಜಾಸ್ತಿನೇ ಇತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಗಣಪತಿ ಬಿಡೋಕ್ಕೆ ನೈಟು ಮನೇಲೆಲ್ಲ ಪೂಜೆ ಮುಗಿಸಿ ಗಣಪತಿನ ತೊಗೊಂಡು ಬಸ್ ಸ್ಟಾಪ್ಗೆ ಹೋದ್ವಿ. ಇದೇ ಫಸ್ಟು ನಾವು ಹೊರಗಡೆ ಟ್ಯಾಂಕರ್ ಇರುತ್ತಲ್ಲ ಅದಕ್ಕೆ ಬಿಟ್ಟಿದ್ದು. ಮೂವತ್ತು ವರ್ಷದಿಂದನೂ ನಾವು ಮನೆಯಲ್ಲೇ ಬಕೆಟಲ್ಲೇ, ಅಂದರೆ ಮನೆಯಲ್ಲಿ ಬಕೆಟ್ ಇಟ್ಟು ಅದರಲ್ಲೇ ನಾವು ಬಿಡ್ತಾಯಿದ್ದು. ಅದಾದಮೇಲೆ ಆ ನೀರನ್ನ ಪಾಟ್ಗಳಿಗೆ ಹಾಕ್ಕೊತಾ ಇದ್ವಿ, ಪಾಟ್ಗಳಿರ್ತದಲ್ಲ ಅದಕ್ಕೆಲ್ಲ ಹಾಕ್ಕೊತಾ ಇದ್ವಿ. ಬಟ್ ಇದೇ ಫಸ್ಟ್ ಟೈಮು ನಮ್ಮಪ್ಪ ಹೊರಗಡೆನೇ ಬಿಡೋಣ ಟ್ಯಾಂಕರಲ್ಲಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ಬಸ್ ಸ್ಟಾಪಲ್ಲಿ ಅಲ್ಲಿ ಟ್ಯಾಂಕರ್ ಇರುತ್ತೆ, ಅಲ್ಲಿ ತೊಗೊಂಡೋಗ್ಬಿಟ್ಟು ಗಣಪತಿನ ಬಿಡೋವಂಥದ್ದು. ಇದು ಆ್ಯಕ್ಚುಲಿ ಇದು ಫಸ್ಟು ನಾವು ಮಾಡ್ತಾ ಇರೋದು. ಅಲ್ಲಿ ತೊಗೊಂಡೋಗಿ ಅಲ್ಲಿ ಒಂದು ಅರಳಿ ಮರ ಇದೆ, ಅರಳಿ ಮರ ಹತ್ರ ಗಣಪತಿ ಇಟ್ಟು ಅಲ್ಲಿ ಮತ್ತೆ ಹೂ ಮುಡಿಸಿ ಬಾಳೆಹಣ್ಣಿಟ್ಟು ಮತ್ತು ನಾವು ಗೌರಿಗೆ ಇದು ಕೊಡ್ತೀವಿ, ಅಂದರೆ ಬಾಗಿನ, ಅಂದರೆ ಬಾಗಿನ ಕೊಡ್ತೀವಿ. ಹೋಗುವಾಗ ಅಮ್ಮಂಗೆ ಮಡ್ಲಕ್ಕಿ ಥರ ಕೊಡ್ತೀವಿ, ಮಡ್ಲಕ್ಕಿನ ಕೊಟ್ಬಿಟ್ಟು ಕಳಿಸೋವಂಥದ್ದು. ಅದು ಮೂವತ್ತು ವರ್ಷದಿಂದನೂ ಹೀಗೆ ನಡ್ಕೊಂಡು ಬಂದಿರೋದು. ಇಟ್ಬಿಟ್ಟು ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಪಪ್ಪ, ಮಮ್ಮಿ, ನನ್ನ ತಮ್ಮ, ನನ್ನ ಅಳಿಯ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಯಾಕಂದರೆ ಅಲ್ಲೂ ಪೂಜೆ ಮಾಡೇ ಕಳಿಸ್ಬೇಕು. ಇಲ್ಲಿಂದ ಮನೆಯಲ್ಲಿ ಪೂಜೆ ಮಾಡಿರ್ತೀವಿ, ಬಟ್ ಅಲ್ಲೂ ಕೂಡ ನೀರು ಬಿಡೋ ನೀರಿಗೆ ಬಿಡೋ ಟೈಮಲ್ಲಿ ಕೂಡ ಪೂಜೆ ಮಾಡಿ ಪ್ರಸಾದ ಇಟ್ಟು ಕೊಡಬೇಕು. ಪ್ರಸಾದ ಎಲ್ಲ ಅಲ್ಲಿರೋರಿಗೆಲ್ಲ ಹಂಚ್ಬಿಟ್ಟು ಆಮೇಲೆ ಬಿಡಬೇಕು, ಅಮ್ಮಂಗೆ ಬಾಗಿನ ಕೊಟ್ಟು. ಇದು ಇರೋದು ಪದ್ಧತಿ ನಮ್ಮದು. ಆ್ಯಕ್ಚುಲಿ ಅದನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ಇಲ್ಲೂ ಕೂಡ ಎಲ್ಲ ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ಟ್ಯಾಂಕರ್ಗೆ ಕೊಡಬೇಕು. ಬಟ್ ಈ ಎರಡು ವರ್ಷದಿಂದ ಗಣಪತಿ, ಫಸ್ಟೆಲ್ಲ ಗಣಪತಿನ ಬಿಡ್ತಾಯಿದ್ವಿ, ಏನೂ ಅನಿಸ್ತಾ ಇರಲಿಲ್ಲ. ಸೊ ಲಾಸ್ಟ್ ಇಯರಿಂದ ಗಣಪತಿನ ಬಿಡಬೇಕು ಅಂದರೆ ಏನೋ ಒಂಥರ ಮನಸ್ಸೆಲ್ಲ ಒಂಥರ ಕಸಿವಿಸಿ ಆಗುತ್ತೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಟೂ ಇಯರ್ಸಿಂದ ಹಂಗಾಗ್ತಾಯಿದೆ. ಫಸ್ಟೆಲ್ಲ ಈ ರೀತಿ ಅನಿಸ್ತಿರ್ಲಿಲ್ಲ. ಗಣಪತಿನ ಕೂರಿಸ್ತಿದ್ವಿ, ನೈಟು ಮನೆಯಲ್ಲೇ ಬಿಡ್ತಾಯಿದ್ವಿ, ಹಂಗನ್ನಿಸ್ತಾ ಇತ್ತು. ಬಟ್ ಲಾಸ್ಟ್ ಇಯರಿಂದ ಗಣಪತಿನ ಬಿಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಗಣಪತಿ ಬಿಡೋಕ್ಕೆ ಹೋದರೆ ಏನೋ ಒಂಥರ ಫೀಲೇ ಒಂಥರ ಚ ಒಂಥರ ಆಗುತ್ತೆ. ಸೊ ಅಲ್ಲಿ ಒಬ್ಬರು ಬಿಡ್ತಾಯಿದ್ರು, ಆಲ್ರೆಡಿ ಕೊಟ್ಟಿದ್ದರು ಇದು ಟ್ಯಾಂಕರು ಇದು. ಅವರೆಲ್ಲ ಏನು ಮಾಡ್ತಾರೆ, ಅಕ್ಕಿ ಹೂವು ಎಲ್ಲ ಒಂದು ಕಡೆ ಇಟ್ಕೊತಾರೆ, ಅದಾದಮೇಲೆ ಗಣಪತಿ ಗೌರಮ್ಮನ ಒಂದು ಕಡೆ ಬಿಡ್ತಾರೆ. ಸೊ ಈ ರೀತಿ ಹಬ್ಬ ಚ ಆಚರಣೆ ಚೆನ್ನಾಗೇ ಆಯಿತು, ಒಂಥರ ಡಿಫ್ರೆಂಟಾಗೇ ಇತ್ತು ಹಬ್ಬ ಅಂತ ಹೇಳ್ಬೋದು. ಸೊ ಅವ್ರಿಗೆ ಅಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟು ಗೌರಿನ ಫಸ್ಟ್ ಬಿಟ್ಟರು, ಆಮೇಲೆ ಗಣೇಶನ ಬಿಟ್ಟರು. ಈ ರೀತಿ ಇತ್ತು ನಮ್ಮ ಗೌರಿ ಗಣೇಶ ಹಬ್ಬ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.